ನಮಸ್ಕಾರ ರೀ, ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ.
ನಮಸ್ಕಾರ ರೀ ಎಲ್ರಿಗೂ.
ಇವತ್ ನೋಡ್ರಿ, ನಾವು ಹಾಲಿನ ಬಗ್ಗೆ ಮಾತಾಡೋಣ ಅಂತ ಬಂದಿವಿ.
ಹೌದು, ನಮ್ಮ ದೇಶದಾಗ ಹಾಲಿಗೆ ಮೊದಲಿನಿಂದನೂ ಭಾರಿ ಮಹತ್ವ ಐತಿ ಅಲ್ವಾ?
ಖಂಡಿತ. ಆದ್ರೆ ಇತ್ತೀಚೆಗೆ ನೋಡ್ರಿ, ಈ A ಒನ್ ಹಾಲು, A two ಹಾಲು ಅಂತ ಒಂದ್ ಹೊಸ ಚರ್ಚೆ ಶುರುವಾಗೈತಿ.
ಹೌದು ಹೌದು, ಕೇಳಿ ಬರ್ತೈತಿ. ಹಂಗಂದ್ರೆ ಏನದು, ಯಾವ್ದೊಳ್ಳೇದು, ಸ್ವಲ್ಪ ತಿಳ್ಕೊಳ್ಳೋಣಂತ ಬಂದಿವಿ ಇವತ್ತು.
ಬಾರಿ ಒಳ್ಳೇದು. ಹಂಗಾದ್ರೆ ಮೊದಲ್ನಿಗೆ ಈ A one ಮತ್ತು A two ಹಾಲು ಅಂದ್ರೆ ಏನಂತ ಶುರು ಮಾಡೋಣವಾ?
ಹಾ, ಮಾಡೋಣ. ಅಂದ್ರೆ ಹಾಲಿನಾಗ ಮುಖ್ಯವಾಗಿ ಎರಡು ಥರದ ಪ್ರೋಟೀನ್ ಅದಾವ್ರಿ. ಒಂದು ವೇ, ಇನ್ನೊಂದು ಕೇಸೀನ್.
ಹ್ಮ್
ಇದ್ರಾಗ ಕೇಸೀನ್ ಹೆಚ್ಚು ಕಡಿಮೆ ಎಂಬತ್ತು ಪರ್ಸೆಂಟ್ ಇರ್ತೈತಿ. ಹಾಲಿಗೆ ಆ ಬಿಳಿ ಬಣ್ಣ ಕೊಡೋದೇ ಈ ಕೇಸೀನ್ ಪ್ರೋಟೀನ್.
ಓ, ಸರಿ ಸರಿ.
ಈ ಕೇಸಿನ್ ಒಳಗೂ ಏನಂತಾರ ಬೇರೆ ಬೇರೆ ವಿಧ ಅದಾವು. ಅದ್ರಾಗ ಬೀಟಾ ಕೇಸಿನ್ ಅನ್ನೋದು ಒಂದು ಮುಖ್ಯವಾದ್ದು.
ಓಕೆ.
ಇದರದ್ದೇ ಎರಡು ಸಾಮಾನ್ಯ ಜೆನೆಟಿಕ್ ರೂಪಾಂತರಗಳು ಅಂದ್ರೆ ವೇರಿಯಂಟ್ಸ್, ಅವೇ A ಒನ್ ಮತ್ತು A two. ಇದರ ಆಧಾರದ ಮೇಲೆ ಹಾಲನ್ನ A ಒನ್ ಅಥವಾ A two ಅಂತ ಗುರುತಿಸ್ತಾರೆ.
ಹಂಗಾದ್ರ ಇವೆರಡರಲ್ಲಿ ಯಾವುದು ಹಳೇದು, ಅಂದ್ರೆ ಮೂಲದ್ದು?
Actually A two beta casein ಇರೋ ಹಾಲೇ ಮೂಲದ್ದು ಅಂತ ತಿಳಿತಾರ, ಬಹಳ ಹಳೇ ಕಾಲದ್ದು.
ಹೌದಾ?
ಹೌದು, ಸಾವಿರಾರು ವರ್ಷಗಳ ಹಿಂದೆ ಯುರೋಪ್ನ ಹಸುಗಳಲ್ಲಿ ಒಂದು ಜೆನೆಟಿಕ್ ಬದಲಾವಣೆ, ಮ್ಯೂಟೇಷನ್ ಆಯ್ತಂತೆ. ಅದರಿಂದ A one beta casein ಬಂತು ಅಂತ ಸಂಶೋಧನೆ ಹೇಳ್ತೈತಿ.
ಓ, ಇದು ಇಂಟ್ರೆಸ್ಟಿಂಗ್ ಐತಿ.
ಹ್ಮ್
ಹಂಗಾದ್ರ ಯಾವ ಹಸು ಯಾವ ಹಾಲು ಕೊಡ್ತೈತಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಖಂಡಿತ. ನಮ್ಮ ದೇಶಿ ತಳಿ ಹಸುಗಳದಾವಲ್ಲ, ಗೇರ್, ಸಾಹಿವಾಲ್, ಕಂಗಯಂ, ಥಾರ್ಪಾರ್ಕರ್, ಮಲೆನಾಡು ಗಿಡ್ಡ ಈ ಥರ ಅದಾವು. ಇವನ್ನ ವೈಜ್ಞಾನಿಕವಾಗಿ ಬಾಸ್ ಇಂಡಿಕಸ್ ಅಂತಾರ.
ಹ್ಮ್ ಬಾಸ್ ಇಂಡಿಕಸ್.
ಹೌದು. ಇವು ಹೆಚ್ಚಾಗಿ A two ಹಾಲ್ ಕೊಡೋ ಹಸುಗಳು. ಒಂದು ಸ್ಟಡಿ ಪ್ರಕಾರ ಭಾರತದ ಸುಮಾರು ತೊಂಬತ್ತೊಂಬತ್ತು ಪರ್ಸೆಂಟ್ ದೇಸಿ ತಳಿಗಳು A two ಹಾಲ್ ಕೊಡ್ತಾವು.
ತೊಂಬತ್ತೊಂಬತ್ತು ಪರ್ಸೆಂಟ್, ಅದು ದೊಡ್ಡ ಸಂಖ್ಯೆ.
ಹೌದ್ರಿ. ಅಷ್ಟೇ ಅಲ್ಲ, ಎಮ್ಮೆ ಹಾಲು ಕೂಡ ಎ ಟೂನೇ ಇರ್ತೈತಿ.
ಓ, ಎಮ್ಮೆ ಹಾಲು ಕೂಡ ಎ ಟೂನಾ?
ಹ್ಮ್
ಸರಿ ಸರಿ. ಮತ್ತೆ A one ಹಾಲು?
A one ಹಾಲು ಹೆಚ್ಚಾಗಿ ಪಶ್ಚಿಮದ ಅಥವಾ ಯುರೋಪ್ನ ತಳಿಗಳು, ಅಂದ್ರೆ ಹೋಲ್ಸ್ಟೀನ್, ಜರ್ಸಿ ಅಂತಾರಲ್ಲ, ಬಾಸ್ಟಾರಸ್ ಅಂತ, ಅವು ಕೊಡ್ತಾವು. ಇವು A one ಮತ್ತು A two ಎರಡನ್ನೂ ಕೊಡ್ಬೋದು, ಇಲ್ಲಾಂದ್ರೆ ಬರೀ A one ಹಾಲು ಕೊಡೋ ಸಾಧ್ಯತೆ ಇರ್ತೈತಿ.
ಸರಿ. ಈಗ ನಮ್ಮ ದೇಸಿ A two ಹಸುಗಳನ್ನ ಗುರ್ತ್ಸೋದ್ ಹೆಂಗ್ರಿ? ಏನಾದ್ರೂ ಸುಲಭ ವಿಧಾನ ಆಯ್ತಾ?
ಅದಕ್ಕೊಂದು ಸುಲಭ ಗುರುತು ಅಂದ್ರೆ ಅವುಗಳ ಬೆನ್ನಿನ ಮೇಲೆ ಒಂದು ಡುಬ್ಬು ಅಥವಾ ಹಂಪು ಇರ್ತೈತಿ.
ಹೌದು, ನೋಡಿರ್ತೀವಿ.
ಮತ್ತೆ ಕತ್ತಿನ ಕೆಳಗೆ ಜೋತಾಡೋ ಚರ್ಮ, ಅದಕ್ಕೆ ಗಲಕಂಬಳ ಅಂತಾರ, ಅದು ಇರ್ತೈತಿ. A one ಕೊಡೋ ಹಸುಗಳ ಬೆನ್ನು ಸಾಮಾನ್ಯವಾಗಿ ಸಪಾಟ ಇರ್ತೈತಿ.
ಓ, ಹಂಗಾ?
ಹೌದು. ಆಯುರ್ವೇದದ ಪ್ರಕಾರ ಆ ಡುಬ್ಬದೊಳಗ ಸೂರ್ಯ ಕೇತು ನಾಡಿ ಅಂತ ಒಂದಿರ್ತೈತಿ. ಅದು ಸೂರ್ಯನ ಶಕ್ತಿ ಹೀರ್ಕೊಂಡು ಹಾಲಿಗೆ ಔಷಧೀಯ ಗುಣ ಕೊಡ್ತೈತಿ ಅಂತ ಒಂದು ನಂಬಿಕೆ ಕೂಡ ಅದ. ಗಲಕಂಬಳ ರೋಗನಿರೋಧಕ ಶಕ್ತಿ ಹೆಚ್ಚಿಸ್ತೈತಿ ಅಂತಾನೂ ಹೇಳ್ತಾರ.
ಓ ವಾವ್, ಇದು ಬಹಳ ಕುತೂಹಲಕಾರಿ ವಿಷಯ ರೀ.
ಹ್ಮ್
ಸರಿ, ಈಗ ಮುಖ್ಯ ಪ್ರಶ್ನೆಗ್ ಬರೋಣ.
A two ಹಾಲು ಯಾಕ ಶ್ರೇಷ್ಠ ಅಂತ ಈ ಚರ್ಚೆ ನಡೀತಿದೆಯಲ್ಲ, ಅದರ ಹಿಂದಿನ ಕಾರಣವೇನು?
ಹ್ಮ್ ಅದರ ಮುಖ್ಯ ಕಾರಣ ಇರೋದು ಜೀರ್ಣಕ್ರಿಯೆದಾಗರಿ. A ಒನ್ ಹಾಲಿನ ಬೀಟಾ ಕೇಸಿನ್ ಜೀರ್ಣ ಆಗುವಾಗ ಏನಂತಾರ B C M seven, beta casomorphin seven ಅನ್ನೋ ಒಂದು ಸಣ್ಣ ಪೆಪ್ಟೈಡ್ ಬಿಡುಗಡೆ ಆಗ್ತೈತಿ.
B C M seven.
ಹೌದು. A two ಹಾಲಿನಾಗ ಇದು ಆಗೋದಿಲ್ಲ, ಅಥವಾ ಆದ್ರೂ ಬಹಳ ಕಡಿಮೆ ಪ್ರಮಾಣದಾಗ ಆಗ್ತೈತಿ.
ಹಂಗಾದ್ರ ಈ ಬಿ ಸಿ ಎಂ ಸೆವೆನ್ನಿಂದ ಏನಾದ್ರೂ ತೊಂದ್ರೆ ಇದೆಯಾ? ಯಾಕಂದ್ರೆ ಅದ್ರ ಬಗ್ಗೆ ಬಹಳ ಮಾತಾಡ್ತಾರಲ್ಲ.
ಕೆಲವು ಅಧ್ಯಯನಗಳು ಅದಾವ್ರಿ. ಅವು ಈ ಬಿ ಸಿ ಎಂ ಸೆವೆನ್ಗೂ ಹೊಟ್ಟೆಯೊಳಗ ಗ್ಯಾಸು, ಉಬ್ಬರ, ಕೆಲವರಿಗೆ ಹಾಲು ಕುಡ್ದಾಗ ಆಗೋ ಅಲರ್ಜಿ ತರಹದ ತೊಂದರೆಗಳಿಗೂ ಸಂಬಂಧ ಇರಬಹುದು ಅಂತ ಹೇಳ್ತಾವು.
ಹೌದಾ?
ಹೌದು. ಕೆಲವರದನ್ನ ಹಾಲಿನಲ್ಲಿರುವ ರಾಕ್ಷಸ, ಡೆವಿಲ್ ಇನ್ the milk ಅಂತಾನೂ ಕರೆದಿದ್ದುಂಟು. ಇನ್ನೂ ಕೆಲವು ಸಂಶೋಧನೆಗಳದಾವೆ. ಅವು ಟೈಪ್ ಒನ್ ಡಯಾಬಿಟೀಸ್, ಹೃದಯದ ಸಮಸ್ಯೆ, ಮಕ್ಕಳಲ್ಲಿ ಆಟಿಸಂ ಸಾಧ್ಯತೆ, ಶಿಶುಗಳಲ್ಲಿ ಹಠಾತ್ ಮರಣ, ಸಿಡ್ಸ್ ದಂತಹ ಗಂಭೀರ ಸಮಸ್ಯೆಗಳಿಗೂ ಇದಕ್ಕೂ ಏನೋ ಲಿಂಕ್ ಇರಬಹುದು ಅಂತ ಸೂಚನೆ ಕೊಟ್ಟವು.
ಅಯ್ಯೋ.
ಆದ್ರ ಇಲ್ಲೊಂದು ವಿಷಯ ಗಮನಿಸಬೇಕು. ಈ ಬಗ್ಗೆ ಎಲ್ಲಾ ಸಂಶೋಧಕರು ಒಪ್ಪಿಲ್ಲ ರೀ. ಇದು ಇನ್ನೂ ಚರ್ಚೆಯಲ್ಲಿರೋ ವಿಷಯ. ಖಚಿತವಾದ ತೀರ್ಮಾನಕ್ಕೆ ಬರಲಿಕ್ಕೆ ಇನ್ನೂ ಹೆಚ್ಚಿನ ಸಂಶೋಧನೆ ಬೇಕು.
ಸರಿ ಸರಿ, ಅಂದ್ರೆ ಇದಿನ್ನೂ ಸಂಶೋಧನೆಯ ಹಂತದಲ್ಲೇ ಐತಿ. ಹಂಗಾದ್ರ A two ಹಾಲಿನಿಂದ ನಾವು ನಿರೀಕ್ಷಿಸಬಹುದಾದ ಲಾಭಗಳೇನು?
ಮೊದಲನೇದಾಗಿ, ಇದು ಜೀರ್ಣ ಆಗ್ಲಿಕ್ಕೆ ಸುಲಭ ಅನ್ನೋದು ಬಹಳ ಜನರ ಅನುಭವ ರೀ.
ಹ್ಮ್
A one ಹಾಲ್ ಕುಡಿದಾಗ ಹೊಟ್ಟೆ ಉಬ್ಬರ, ಗ್ಯಾಸ್ ಅಂತಾರಲ್ಲ, ಆ ತೊಂದರೆಗಳು ಇದರಿಂದ ಕಡಿಮೆ ಆಗಬಹುದು.
ಓಕೆ.
ಎರಡನೇದು, ಇದರೊಳಗ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋ ಆಂಟಿಬಾಡೀಸ್ ಇರ್ಬೋದು ಅಂತಾರೆ. ಮತ್ತೆ ದೇಹದ ಗ್ಲೂಟಾಥಿಯಾನ್ ಅಂತ ಒಂದು ಮುಖ್ಯ ಆಂಟಿ ಆಕ್ಸಿಡೆಂಟ್ ಅದ, ಅದರ ಉತ್ಪತ್ತಿ ಹೆಚ್ಚಿಸ್ತೈತಿ ಅಂತಾನೂ ಕೆಲವು ಅಧ್ಯಯನಗಳು ಹೇಳ್ತಾವು.
ಹೌದಾ, ಒಳ್ಳೇದಾಯ್ತು.
ಅಥ್ಲೀಟ್ಗಳಿಗೂ ಇದು ಒಳ್ಳೇದು ಅಂತಾರೆ, ಯಾಕಂದ್ರೆ ಜೀರ್ಣದ ಸಮಸ್ಯೆ ಕಡಿಮೆ. ಇನ್ನು ನೋಡ್ಲಿಕ್ಕೆ A two ಹಾಲು ಸ್ವಲ್ಪ ಹಳದಿ ಬಣ್ಣ ಇರ್ಬೋದು ಎ ಒನ್ಗಿಂತ. ಅದರ ರುಚಿ, ವಾಸನೆದಾಗ ಹಂಗೇನು ದೊಡ್ಡ ವ್ಯತ್ಯಾಸ ಇರಲ್ಲ.
ಸರಿ, ಇದು ಬಹಳ ಉಪಯುಕ್ತ ಮಾಹಿತಿ. ಈಗ ಹಾಲು ಬಳಸುವಾಗ ನಾವು ಗಮನ ಇಡಬೇಕಾದ ಕೆಲವು ವಿಷಯಗಳನ್ನ ತಿಳಿಸ್ತೀರಾ?
ಖಂಡಿತ ರೀ. ಮೊದಲನೇದಾಗಿ, ಆದಷ್ಟು ನಿಮ್ಮ ಹತ್ತಿರದ ಗೋಶಾಲೆ ಅಥವಾ ನಿಮಗೆ ನಂಬಿಕೆ ಇರೋ ರೈತರಿಂದ ಹಾಲು ತಗೊಳ್ಳಿ.
ಹೌದು, ಅದು ಮುಖ್ಯ.
ಹ್ಮ್ ಆ ಹಸು ಹುಲ್ಲು ಮೇಯೋದು, ಆರೋಗ್ಯವಾಗಿರೋದು ಮುಖ್ಯ. ಆವಾಗ ತಾಜಾ A two ಹಾಲು ಸಿಗ್ತೈತಿ. ಅದನ್ನ ಹ್ಯಾಪಿ ಕೌ ಮಿಲ್ಕ್ ಅಂತಾರಲ್ಲ, ಹಂಗೆ.
ಸರಿ, ಎಮ್ಮೆ ಹಾಲು, ಆಡಿನ ಹಾಲಿನ ಬಗ್ಗೆ?
ಎಮ್ಮೆ ಹಾಲು ಹಂಡ್ರೆಡ್ ಪರ್ಸೆಂಟ್ A two ರೀ. ಆದ್ರೆ ಒಂದು ಸ್ವಲ್ಪ ಕೊಬ್ಬು, ಅಂದ್ರೆ ಫ್ಯಾಟ್ ಜಾಸ್ತಿ ಇರ್ತೈತಿ, ಸ್ವಲ್ಪ ಜಡ ಅಂತನೂ ಹೇಳ್ತಾರೆ. ಆಡಿನ ಹಾಲು ಕೂಡ ಎ ಟೂನೇ ಇರ್ತೈತಿ, ಹಗುರ, ಸುಲಭವಾಗಿ ಜೀರ್ಣ ಆಗ್ತೈತಿ. ಆದ್ರೆ ಸಿಗೋದು ಸ್ವಲ್ಪ ಕಷ್ಟ, ಬೆಲೆನೂ ಸ್ವಲ್ಪ ಜಾಸ್ತಿ ಇರ್ಬೋದು.
ಹ್ಮ್.
ಇನ್ನು ಪ್ಯಾಕೆಟ್ ಹಾಲಿನ ಬಗ್ಗೆ ಏನ್ ಹೇಳ್ತೀರಿ? ನಾವು ಹೆಚ್ಚಾಗಿ ಅದನ್ನೇ ಬಳಸ್ತೀವಲ್ಲ?
ಹೌದು, ಪ್ಯಾಕೆಟ್ ಹಾಲು ಹೆಚ್ಚಾಗಿ ಪಾಶ್ಚರೀಕರಿಸಿದ ಪ್ಯಾಶ್ಚರೈಸ್ಡ್ ಮತ್ತು ಹೋಮೋಜಿನೈಸ್ಡ್ ಹೋಮೋಜಿನೈಸ್ಡ್ ಇರ್ತೈತಿರಿ.
ಅಂದ್ರೆ?
ಪಾಶ್ಚರೀಕರಣ ಅಂದ್ರೆ ಹೆಚ್ಚು ಉಷ್ಣತೆಯಲ್ಲಿ ಬಿಸಿ ಮಾಡಿ ಬ್ಯಾಕ್ಟೀರಿಯಾ ಕಡಿಮೆ ಮಾಡೋದು. ಹೋಮೋಜಿನೈಸೇಷನ್ ಅಂದ್ರೆ ಕೊಬ್ಬಿನ ಕಣಗಳನ್ನ ಸಣ್ಣದಾಗಿ ಒಡೆದು ಹಾಲು ಕೆನೆ ಕಟ್ಟಾಗ ಮಾಡೋದು.
ಓ.
ಈ ಪ್ರಕ್ರಿಯೆಗಳಿಂದ ಹಾಲಿನ ಸಹಜ ಗುಣ, ಕೆಲವು ಒಳ್ಳೆಯ ಎಂಜೈಮ್ಗಳು ಹಾಳಾಗ್ಬೋದು ಅಂತ ಕೆಲವರು ಹೇಳ್ತಾರೆ. ಆದಷ್ಟು ಕಡಿಮೆ ಮಾಡೋದು ಉತ್ತಮ ಇರ್ಬೋದು.
ಸರಿ, ಇನ್ನು ತುಪ್ಪದ ವಿಷಯಕ್ಕೆ ಬರೋಣ. ಎ ಟು ತುಪ್ಪ ಅಂತ ಜಾಹೀರಾತು ನೋಡ್ತೀವಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಇದೊಂದು ಬಹಳ ಮುಖ್ಯವಾದ ವಿಷಯ ರೀ. ಸ್ವಲ್ಪ ಹುಷಾರಾಗಿರ್ಬೇಕು.
ಯಾಕೆ?
ಯಾಕಂದ್ರೆ ತುಪ್ಪ ಮಾಡುವಾಗ ಹಾಲಿನ ಪ್ರೋಟೀನ್ ಅಂದ್ರೆ ಕೇಸೀನ್ ಅದನ್ನ ತೆಗೆದುಹಾಕ್ತಾರೆ.
ಹೌದಲ್ವಾ, ಬೆಣ್ಣೆಯಿಂದ ತುಪ್ಪ ಮಾಡ್ತಾರಾ?
ಹೌದು, ಹಂಗಾಗಿ ತುಪ್ಪದೊಳಗೆ ಎ ಟು ಪ್ರೋಟೀನ್ ಇರಲ್ಲ. ಎ ಟು ತುಪ್ಪ ಅಂತ ಮಾರಿದ್ರೂ ಅದರ ಅರ್ಥ ಅದು ಎ ಟು ಹಾಲಿನಿಂದ ಮಾಡಿದ್ದು ಅಂತ ಅಷ್ಟೇ. ತುಪ್ಪಕ್ಕೆ ವಿಶೇಷ ಎ ಟು ಗುಣ ಇರಲ್ಲ.
ಓ, ಇದು ಗೊತ್ತಿರ್ಲಿಲ್ಲ.
ಹಂಗಾಗಿ ಆದಷ್ಟು ಕೈಯಿಂದ ಕಡದು ಬೆಣ್ಣೆ ತೆಗೆದು ಮಾಡೋ ಬಿಲೋಣ ಪದ್ಧತಿಯ ಶುದ್ಧ ತುಪ್ಪ ನೋಡಿ ತಗೊಲಿ.
ಸರಿ, ಒಳ್ಳೆ ಮಾಹಿತಿ ಇದು. ಇನ್ನು ಹಾಲು ಕುಡಿಯೋ ಪದ್ಧತಿ ಬಗ್ಗೆ?
ಹಾಲನ್ನ ಕುದಿಸಿ ಕುಡಿಬೇಕ್ರಿ. ಫ್ರಿಜ್ನಾಗಿಟ್ಟ ತಣ್ಣಗಾದ ಹಾಲನ್ನ ಮತ್ತೆ ಮತ್ತೆ ಬಿಸಿ ಮಾಡಿ ಕುಡಿಬಾರ್ದು ಅಂತಾರ.
ಹ್ಮ್.
ಸಕ್ಕರೆ ಬದಲು ಬೆಲ್ಲ ಅಥವಾ ಜೇನ್ತುಪ್ಪ ಹಾಕಿ ಕುಡಿಬೋದು. ಅರಿಶಿನ, ಏಲಕ್ಕಿ ಹಾಕಿದ್ರೂ ಒಳ್ಳೇದು. ಆಯುರ್ವೇದದ ಪ್ರಕಾರ ಊಟ ಆದ್ಮೇಲೆ ಕನಿಷ್ಠ ಎರಡು ತಾಸು ಬಿಟ್ಟು ಹಾಲು ಕುಡಿಬೇಕು. ಊಟದ ಜೊತೆ ಬೇಡ, ಯಾಕಂದ್ರೆ ಉಪ್ಪು ಮತ್ತು ಹಾಲು ವಿರುದ್ಧ ಆಹಾರ ಅಂತಾರ. ಸಂಜೆ ಹೊತ್ತು ಕುಡಿಯೋದು ಒಳ್ಳೇದು.
ಸರಿ ರೀ. ಒಂದ್ ವೇಳೆ ಇಷ್ಟೆಲ್ಲ ನೋಡಿ ಎ ಟು ಹಾಲ್ ಕುಡಿದ್ರೂ ಕೆಲವರಿಗೆ ತೊಂದ್ರೆ ಆಗ್ತಿದ್ರೆ ಅವ್ರು ಏನ್ ಮಾಡ್ಬೋದು?
ಹಂಗಾದ್ರ ಸ್ವಲ್ಪ ದಿನ ಹಾಲು ಕಡಿಮೆ ಮಾಡಿ ನೋಡ್ಬೋದ್ರಿ. ಕೆಲವರಿಗೆ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇರ್ಬೋದು, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲದಿರಬಹುದು.
ಹೌದು.
ಅಥವಾ ಹರ್ಬಲ್ ಟೀ ಅಂತ ಬೇರೆ ಆಯ್ಕೆಗಳು ಅದಾವು. ಇನ್ನು ವೀಗನ್ ಮಿಲ್ಕ್ ಅಂತಾರಲ್ಲ, ಸೋಯಾ, ಬಾದಾಮಿ ಹಾಲು, ಅವುಗಳ ಪೋಷಕಾಂಶಗಳೇ ಬೇರೆ. ಪ್ಯಾಕೆಟ್ನಾಗ ಬರೋದ್ರೊಳಗ ಸಕ್ಕರೆ, ಬೇರೆ ವಸ್ತುಗಳು ಸೇರಿಸಿರ್ಬೋದು, ಅದನ್ನ ನೋಡಿ ತಗೊಳ್ಳೋದು ಒಳ್ಳೇದು.
ಓಕೆ.
ಹಾಗಾಗಿ ಒಟ್ಟಾರೆಯಾಗಿ ನೋಡಿದ್ರ ದೇಸಿ ಹಸು ಅಥವಾ ಎಮ್ಮೆ ಹಾಲು ಅಂದ್ರೆ ಎ ಟು ಹಾಲು ಸಾಮಾನ್ಯವಾಗಿ ಎ ಒನ್ ಹಾಲಿಗಿಂತ ಆರೋಗ್ಯಕ್ಕೆ ಒಳ್ಳೇದು, ಜೀರ್ಣಕ್ಕೂ ಸುಲಭ ಅಂತ ಹೇಳ್ಬೋದ್ರಿ.
ಆದ್ರೆ ಆದ್ರೆ
ಆದ್ರೆ ಹಾಲಿನ ಗುಣಮಟ್ಟ, ಹಸು ಯಾವ ಥರ ಆಹಾರ ತಿಂದೈತಿ, ಅದರ ಆರೋಗ್ಯ ಹ್ಯಾಂಗೈತಿ, ಇದೆಲ್ಲಾನು ಬಹಳ ಮುಖ್ಯ ಅನ್ನೋದನ್ನ ಮರಿಬಾರ್ದು.
ಖಂಡಿತ ಖಂಡಿತ. ಬಹಳ ಚೆನ್ನಾಗಿ ವಿವರಿಸಿದ್ರಿ. ಜಗದೊಳ್ ಚಾನೆಲ್ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು ರೀ. ಇವತ್ತಿನ ಮಾಹಿತಿ ಉಪಯುಕ್ತ ಆಗೈತೆ ಅಂತ ತಿಳ್ಕೊಳ್ತೀವಿ.
ಹೌದು, ಇದೇ ಥರದ ಮತ್ತಷ್ಟು ಸ್ವಾರಸ್ಯಕರ ಉಪಯುಕ್ತ ಮಾಹಿತಿ ಜೊತೆ ನಾವು ಮತ್ತೆ ಬರ್ತೀವಿ.
ಅಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡ್ರಿ.
ಹಾಗೇನೇ ನಮ್ಮ ಜಗದೋಳ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ನಿಮ್ಮ ಅನಿಸಿಕೆಗಳನ್ನ, ಪ್ರಶ್ನೆಗಳನ್ನ ಕೆಳಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ.
ನಮಸ್ಕಾರ ರೀ.